ಭಾರತ ಹಾಗೂ ಮಾರಿಷಸ್ ನಡುವಿನ ಬಾಂಧವ್ಯ ವೃದ್ಧಿಯ ಭಾಗವಾಗಿ ಉಭಯ ರಾಷ್ಟ್ರಗಳ ನಾಯಕರು ಎಂಟು ಒಪ್ಪಂದಗಳಿಗೆ ಸಹಿ ಹಾಕಿದ್ದಾರೆ. ಗ್ಲೋಬಲ್ ಸೌತ್ ಅಭಿವೃದ್ಧಿಯ ಮಹತ್ವಾಕಾಂಕ್ಷೆಯ ಯೋಜನೆಗೆ ಮಾರಿಷಸ್ ಭೇಟಿಯಲ್ಲಿರೋ ಪ್ರಧಾನಿ ಮೋದಿಯವರು ಚಾಲನೆ ಕೊಟ್ಟರು. ಕಡಲ ಭದ್ರತೆ, ಮಾಹಿತಿಯನ್ನ ಪರಸ್ಪರ ಹಂಚಿಕೊಳ್ಳುವಿಕೆ, ಗಡಿ ಭಾಗದಲ್ಲಿ ಪರಸ್ಪರ ಕರೆನ್ಸಿಗಳ ಬಳಕೆಗೆ ಅವಕಾಶ, ವ್ಯಾಪಾರ, ಅಕ್ರಮ ಹಣ ವರ್ಗಾವಣೆ ತಡೆಗೆ ಜಂಟಿ ಕಾರ್ಯಾಚರಣೆ, ಮಧ್ಯಮ, ಸಣ್ಣ ಹಾಗೂ ಅತಿಸಣ್ಣ ಕೈಗಾರಿಕಾ ಕ್ಷೇತ್ರದ ಬೆಳವಣಿಗೆಗೆ ಸಹಕಾರ ಸೇರಿದ ಹಾಗೆ ಅನೇಕ ಕ್ಷೇತ್ರಗಳಲ್ಲಿ ಉಭಯ ರಾಷ್ಟ್ರಗಳು ಒಡಂಬಡಿಕೆಗೆ ಸಹಿ ಹಾಕಿದ್ವು.
Exchange will be the credit facility agreement between the Government of Mauritius and the State Bank of India to finance projects being implemented by the Central Water Authority under the Pipe Replacement Program. The third exchange will be the M O U between the Institute of Foreign Service of India and the Ministry of Foreign Affairs, Regional Integration and International Trade of Mauritius on training program for diplomats.
Modi ಅವರ ಎರಡು ದಿನಗಳ ಮಾರಿಷಸ್ ಭೇಟಿಯ ಕೊನೆಯ ದಿನವಾದ ಬುಧವಾರ ಅಲ್ಲಿನ ರಾಷ್ಟ್ರೀಯ ದಿನದ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡ್ರು. ಭಾರತದ ಸಶಸ್ತ್ರ ದಳವೂ ಕವಾಯತು ಮೂಲಕ ಭಾಗಿಯಾಗಿತ್ತು. ಇದರೊಂದಿಗೆ ಭಾರತೀಯ ನೌಕಾಪಡೆ ಮತ್ತು ಭಾರತೀಯ ವಾಯುಪಡೆಯ ಆಕಾಶಗಂಗಾ ಸ್ಕೈ ಡೈವಿಂಗ್ ತಂಡಗಳು ಕೂಡ ಭಾಗಿಯಾಗಿದ್ವು.
From the French Air Band, over the Champ de Mars. This display symbolizes deep-rooted friendship between France and Mauritius.
À présent,
Contingent from the Indian naval ship Imphal, commanded by Captain K K Chaudhary, docked at the Port Louis for National Day. It symbolizes our strong ties. The Indian Naval Band elevates to this moment with patriotic melodies. Gentlemen, leading the march past today is the Mauritius Police Band. Their musical performance earlier this morning has set the tone for today's celebration.
ಇನ್ನು ಮಾರಿಷಸ್ ಪ್ರಧಾನಿ ನವೀನ್ ಚಂದ್ರ ರಾಮಗೂಲಂ ಅವರೊಂದಿಗೆ ಉಭಯ ಮಾತುಕತೆಯಲ್ಲಿ ಕೆಲವು ಅಂಶಗಳನ್ನ ಪ್ರಧಾನಿ ಮೋದಿ ತಮ್ಮ ಹೇಳಿಕೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಗ್ಲೋಬಲ್ ಸೌತ್ ಪರಿಕಲ್ಪನೆಯ ಅಡಿ ಮಹಾಸಾಗರ ಅಥವಾ ಮಾರಿಷಸ್ ಮತ್ತು ಈ ಪ್ರದೇಶದ ಸಮಗ್ರ ಬೆಳವಣಿಗೆಗೆ ಹಾಗೂ ಭದ್ರತೆಗೆ ಸಮಗ್ರ ಯೋಜನೆಗೆ ಮಹಾಸಾಗರ ಅಂತ ಮೋದಿ ನಾಮಕರಣ ಮಾಡಿದ್ರು. ಹಿಂದೂ ಮಹಾಸಾಗರದಲ್ಲಿ ಚೀನಾದ ಹಿಡಿತ ಮುಂದುವರೆದಿರೋ ಹಿನ್ನೆಲೆಯಲ್ಲಿ ಭಾರತ ಈ ಒಡಂಬಡಿಕೆಗಳಿಗೆ ಸಹಿ ಹಾಕಿರೋದು ಮಹತ್ವ ಪಡೆದುಕೊಂಡಿದೆ. ಉಚಿತ, ಮುಕ್ತ, ಸುರಕ್ಷಿತ ಹಾಗೂ ಭದ್ರತೆ ಇರುವಂತಹ ಹಿಂದೂ ಮಹಾಸಾಗರ ಭಾರತ ಮತ್ತು ಮಾರಿಷಸ್ನ ಸಮಾನ ಆದ್ಯತೆ. ಈ ನಿಟ್ಟಿನಲ್ಲಿ ಉಭಯ ರಾಷ್ಟ್ರಗಳ ನಡುವೆ ಸೇನಾ ಸಹಕಾರ ಮತ್ತು ಕಡಲ ಭದ್ರತೆ ಪ್ರಮುಖ ಕಾರ್ಯತಂತ್ರದ ಭಾಗವಾಗಿದೆ ಅಂತ ಮೋದಿ ಹಾಗೂ ಮಾರಿಷಸ್ನ ಪ್ರಧಾನಿ ರಾಮಗೂಲಂ ಹೇಳಿದರು.
ದ್ವೀಪ ರಾಷ್ಟ್ರ ಮಾರಿಷಸ್ಗೆ ಹೊಸದಾಗಿ ಸಂಸತ್ ಭವನವನ್ನ ಉಡುಗೊರೆಯಾಗಿ ಭಾರತ ನಿರ್ಮಿಸಲಿದೆ. ಇದರೊಂದಿಗೆ ತಂತ್ರಜ್ಞಾನಗಳ ಪರಸ್ಪರ ಹಂಚಿಕೊಳ್ಳುವ ಒಪ್ಪಂದವನ್ನು ಕೂಡ ಭಾರತ ಮಾಡಿಕೊಂಡಿದೆ. ಮಾರಿಷಸ್ ತನ್ನ ಕಡಲ ಗಡಿಯನ್ನ ಸುರಕ್ಷಿತವನ್ನಾಗಿಟ್ಕೊಳ್ಳೋದಕ್ಕೆ ಸೇನಾ ನೆರವು ನೀಡೋದಕ್ಕೆ ಭಾರತ ಸದಾ ಬದ್ಧ. ಇದಕ್ಕಾಗಿ ಪೊಲೀಸ್ ಅಕಾಡೆಮಿ ಹಾಗೂ ರಾಷ್ಟ್ರೀಯ ಕಡಲು ಮಾಹಿತಿ ವಿನಿಮಯ ಕೇಂದ್ರವನ್ನ ಭಾರತ ಸ್ಥಾಪಿಸುತ್ತೆ. ಕಡಲ ಮಾಹಿತಿ ಹಂಚಿಕೊಳ್ಳೋ ಮೂಲಕ ಹಿಂದೂ ಮಹಾಸಾಗರಕ್ಕೆ ಹೊಂದ್ಕೊಂಡಿರೋ ಚಾಗೋಸ್ ದ್ವೀಪ ಸೇರಿದ ಹಾಗೆ ಈ ಭಾಗದ ಪ್ರದೇಶಗಳ ಅಭಿವೃದ್ಧಿಗೆ ಒತ್ತು ನೀಡೋದರ ಜೊತೆಗೆ ಮಾರಿಷಸ್ನ ಸಾರ್ವಭೌಮತ್ವವನ್ನ ಸಂಪೂರ್ಣವಾಗಿ ಭಾರತ ಗೌರವಿಸುತ್ತೆ ಅಂತ ಪ್ರಧಾನಿ ಮೋದಿ ಹೇಳಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಸಾರ್ವಜನಿಕ ಸೇವೆ ಮತ್ತು ನಾವೀನ್ಯ ಕೇಂದ್ರವನ್ನ ಇಬ್ಬರು ನಾಯಕರು ಮಾರಿಷಸ್ಗೆ ಸಮರ್ಪಿಸಿದ್ರು. ಕೃತಕ ಬುದ್ಧಿಮತ್ತೆ ಹಾಗೂ ಡಿಪಿಐ ಮೂಲಕ ಸಾರ್ವಜನಿಕ ಡಿಜಿಟಲ್ ಮೂಲಸೌಕರ್ಯದಿಂದ ಮಾನವ ಅಭಿವೃದ್ಧಿಗೆ ಒತ್ತು ಕೊಡಲಾಗುತ್ತೆ. ಮಾರಿಷಸ್ನ ನಾಗರಿಕರಿಗೆ ಚಾರ್ಧಾಮ್ ಯಾತ್ರಾ ಹಾಗೂ ಭಾರತದಲ್ಲಿ ರಾಮಾಯಣ ನಡೆದ ಸ್ಥಳಗಳ ಭೇಟಿಗೆ ಅವಕಾಶ ಕಲ್ಪಿಸಲಾಗುತ್ತೆ ಅಂತಾನೂ ಮೋದಿ ಹೇಳಿದ್ದಾರೆ.
Will be the M O U between the Central Bank of Mauritius and the Reserve Bank of India on local currency settlement system. The second exchange will be the credit facility agreement between the Government of Mauritius and the State Bank of India to finance projects being implemented by the Central Water Authority under the Pipe Replacement Program. The third exchange will be the M O U between the Institute of Foreign Service of India and the Ministry of Foreign Affairs, Regional Integration and International Trade of Mauritius on training program for diplomats.